ಯಾವುದೇ ಬ್ರ್ಯಾಂಡಿನ ಯಾವುದೇ ಕಂಡೀಷನ್ ಅಲ್ಲಿ ಇರುವಂತಹ ಪ್ರಾಡಕ್ಟ್ ಗಳನ್ನು ನೀವು ತರಬಹುದು. ಈಗ ನೀವೇ ನೋಡಿ, ಈ ಪ್ರಾಡಕ್ಟ್ ಗೆ ನೀವು ಹೊರಗಡೆ ಎಲ್ಲಾರು ಕೊಡ್ತೀರಾ ಅಂತ ಹೇಳಿದ್ರೆ ಏನಾದ್ರು ಕೊಡ್ತಾರ? ಏನು ಕೊಡುದಿಲ್ಲ ಇದಕ್ಕೆ. ಬಟ್ ಪ್ರೆಸ್ಟೀಜ್ ನಮ್ಮಲ್ಲಿ ಈಗ ಎಕ್ಸ್ಚೇಂಜ್ ಆಫರ್ ನಡೀತಾ ಇರೋದ್ರಿಂದ ಇದು ನೀವು ಕೊಟ್ಟು ಯಾವ ಪ್ರಾಡಕ್ಟಿಗೂ ಕೂಡ ನೀವು ಇದನ್ನು ಎಕ್ಸ್ಚೇಂಜ್ ಮಾಡ್ಕೊ. ಈ ಆಫರ್ ನಿಮ್ಗೆ ಜುಲೈ 15ರವರೆಗಿದೆ. 25 to 60% ವರೆಗೂ ಕೂಡ ನಿಮ್ಗೆ ಆಫರ್ಸ್ ಅವೈಲೇಬಲ್ ಇರುತ್ತೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಬನ್ನಂಜೆಯಲ್ಲಿರುವಂತಹ Prestige Xclusive showroom ಅಲ್ಲಿ ಇದ್ದೇನೆ. ಸೊ ಪ್ರೆಸ್ಟೀಜ್ ಎನ್ನುವಂತಹದ್ದು ದೇಶದ ಪ್ರತಿಷ್ಠಿತ ಬ್ರ್ಯಾಂಡು. ಗೃಹ ಉತ್ಪನ್ನಗಳಿಗೆ ಬೇಕಾದಂತಹ ಎಲ್ಲವೂ, ಸುಮಾರು 1,000ಕ್ಕೂ ಹೆಚ್ಚು ಉತ್ಪನ್ನಗಳು ಪ್ರೆಸ್ಟೀಜ್ ಪ್ರೊಡ್ಯೂಸ್ ಮಾಡ್ತಾ ಇದೆ. ಸೊ ಅದರ ಒಂದು ಎಕ್ಸ್ಕ್ಲೂಸಿವ್ ಶೋರೂಮ್ ಉಡುಪಿಯ ಬನ್ನಂಜೆಯಲ್ಲಿದೆ. ದಿವಿತ ಹೆಗಡೆ ಅವರು, ಕಾರ್ಕಳದ ಜೋಡ್ ರಸ್ತೆಯವರು, ಈ ಒಂದು ಎಕ್ಸ್ಕ್ಲೂಸಿವ್ ಶೋರೂಮಿನ ಓನರು. ಸೊ ಇಲ್ಲಿಯ ಜೊತೆಗೆ ಮಂಗಳೂರಲ್ಲೂ ಕೂಡ ಅವರ ಇನ್ನೊಂದು ಬ್ರಾಂಚ್ ಕೂಡ ಇದೆ. ಇಲ್ಲಿ ಯಾವುದೆಲ್ಲ ಪ್ರಾಡಕ್ಟ್ ಇದೆ, ಪ್ರತಿಯೊಂದನ್ನು ಕೂಡ ನೋಡ್ಕೊಂಡು ಬರೋಣ.
ಪ್ರೆಸ್ಟೀಜ್ ಎಲ್ಲರಿಗೂ ಚಿರಪರಿಚಿತ ಆಗಿರುವುದು ಯಾವುದರಿಂದ ಅಂತ ಹೇಳಿದ್ರೆ ನಿಮ್ಗೆ ಈ ಕುಕ್ಕರ್ ಇಂದ. ಸೊ ಕುಕ್ಕರ್ ನಿಮ್ಗೆ ಮುಂಚಿಂದನೂ ಎಲ್ಲರ ಮನೆಯಲ್ಲಿ ಇರುವಂತದ್ದು ಪ್ರೆಸ್ಟೀಜ್ ಕುಕ್ಕರ್ಸ್. ಸೊ ಕಾಲ ತಕ್ಕ ಹಾಗೆ ನಿಮ್ಗೆ ಬ್ರ್ಯಾಂಡ್ ಮೆಟೀರಿಯಲ್ ಚೇಂಜ್ ಆಗಿದೆ. ಸೊ ಮುಂಚೆ ಅಲ್ಯೂಮಿನಿಯಂ ಇಂದ ಪ್ರೆಸ್ಟೀಜ್ ಅಲ್ಯೂಮಿನಿಯಂ ಕುಕ್ಕರ್ಸ್ ಬರ್ತಾ ಇತ್ತು. ಇವಾಗ ಸ್ಟೀಲ್ ಕುಕ್ಕರ್ಸ್ ಬಂದಿದೆ. ಸೊ ಸ್ಟೀಲ್ ಕುಕ್ಕರ್ಸ್ ಅಲ್ಲಿ ನಿಮ್ಗೆ ರೇಂಜ್ 1.5 ಲೀಟರ್ ಇಂದ 10 ಲೀಟರ್ ವರೆಗೆ ಬರ್ತದೆ. ಅಲ್ಯೂಮಿನಿಯಂ ಅಲ್ಲಿ 1.5 ಲೀಟರ್ ಇಂದ 20 ಲೀಟರ್ ವರೆಗೆ ಕುಕ್ಕರ್ಸ್ ಬರ್ತದೆ. ಮತ್ತೆ ನಿಮ್ಗೆ ಈಗ ಹೊಸದಾಗಿರುವಂತ ಒಂದು ಮೆಟೀರಿಯಲ್ ಬಂದಿದೆ, ಅದು ನಿಮ್ಗೆ ಟ್ರೈಪ್ಲೈ ಅಂತ. ಟ್ರೈಪ್ಲೈ ಹೇಳಿದ್ರೆ ನಿಮ್ಗೆ ಅಡಿ ಹಿಡಿಯುವಂತ ಪ್ರಮೇಯ ಬರುದಿಲ್ಲ. ಪಲಾವ್ ಮಾಡ್ತೀರಿ, ಬೇರೆ ಏನಾದ್ರು ಅಡಿಗೆ ಎಲ್ಲ ಮಾಡ್ತಾ ಇರ್ಬೇಕಾದ್ರೆ ಅಡಿ ಹಿಡಿಯುವಂತದ್ದು ಇದರಲ್ಲಿ ತುಂಬಾ ಕಮ್ಮಿ. ಸೊ ಇದರಲ್ಲಿ ಏನು ಹೊಸ ವಿಶೇಷತೆ ಅಂತ ಹೇಳಿದ್ರೆ, ಹೊರಗಡೆಯಿಂದ ಸ್ಟೀಲ್, ಒಳಗಡೆಯಿಂದ ಕೂಡ ಸ್ಟೀಲ್. ಸೊ ನಿಮ್ಮ ಫುಡ್ಡಿಗೆ ಕಾಂಟ್ಯಾಕ್ಟ್ ಇರುವಂತದ್ದು ಸ್ಟೀಲ್, ಅಲ್ಯೂಮಿನಿಯಂ ನಿಮ್ಗೆ ಇದರಲ್ಲಿ ಕಾಂಟ್ಯಾಕ್ಟ್ ಬರುದಿಲ್ಲ. ಸೊ ಮಧ್ಯದಲ್ಲಿ ನಿಮ್ಗೆ ಒಂದು ಲೇಯರ್ ಅಲ್ಯೂಮಿನಿಯಂ ಅನ್ನು ಕೊಟ್ಟಿರ್ತಾರೆ ಇದರಲ್ಲಿ. ಸೊ ಇದು ನಮ್ಮ ಈಗ ಫಾಸ್ಟೆಸ್ಟ್ ಮೂವಿಂಗ್ ಪ್ರಾಡಕ್ಟ್ ಹಾಗೂ ಹೊಸ ಹೊಸ ಪ್ರಾಡಕ್ಟ್ ಕೂಡ ಇದು. ಸರ್, ನಿಮ್ಗೆ ರೆಗ್ಯುಲರ್ ಆಗಿ ನೀವು ಕುಕ್ಕರ್ ಓಪನ್ ಕ್ಲೋಸ್ ಮಾಡೋದು ಹೇಗೆ ಹೇಳಿದ್ರೆ, ಇವಾಗ ನೀವು ಒಂದೇ ಡೈರೆಕ್ಷನ್ ಅಲ್ಲಿ ನಿಮ್ಗೆ ಹಾಕ್ಲಿಕ್ಕೆ, ಕೆಲವರಿಗೆ ಕುಕ್ಕರ್ ಯೂಸ್ ಮಾಡದೇ ಇರೋರಿದ್ರೆ ಒಂದೇ ಡೈರೆಕ್ಷನ್ ಹಾಕ್ಲಿಕ್ಕೂ ಕಷ್ಟಪಡ್ತಾರೆ. ಇದು ನಿಮ್ಗೆ ಇನ್ನೂ ತುಂಬಾ ಸಿಂಪಲ್ ಮಾಡಿ ಓಪನ್ ಕ್ಲೋಸ್ ಮಾಡುವ ಹಾಗೆ. ಇದು ನಿಮ್ಗೆ ಇಲ್ಲಿ ನೀಲಿ ಕಲರ್ ಇದು ಕಾಣ್ತಾ ಉಂಟಲ್ಲ ಸರ್, ಇದನ್ನು ನೀವು ಓಪನ್ ಮಾಡಿ ಹೀಗೆ ಓಪನ್ ಮಾಡ್ಬೋದು. ನೀವು ಇದನ್ನು ಯಾವುದೇ ಡೈರೆಕ್ಷನ್ ಅಲ್ಲಿ ಕೂಡ ಹಾಕ್ಬೋದು. ನೀವು ಈಗ ಹಾಕುದು ಹೇಳಿದ್ರೆ ಹೀಗೂ ಹಾಕ್ಬೋದು, ಹೀಗೂ ಹಾಕ್ಬೋದು. ಯಾವ ಡೈರೆಕ್ಷನ್ ಅಲ್ಲಿ ಕೂಡ ನಿಮ್ಗೆ ಇದನ್ನು ಕುಕ್ಕರ್ ಅನ್ನು ಹಾಕಿ ತೆಗೆಯುವಂಥದ್ದು ತುಂಬಾ ಸುಲಭ. ಸೊ ಯಾರು ಅಡಿಗೆ ಮಾಡ್ಲಿಕ್ಕೆ ಗೊತ್ತಿರದವರು, ಕುಕ್ಕರ್ ಯೂಸ್ ಮಾಡ್ಲೇಬೇಕು ಅಂತ ಇರುವವರು,
ಅಲ್ಲ, ನಾವೆಲ್ಲ ಹೊಸದಾಗಿ ಎಲ್ಲ ಅಡಿಗೆ ಮನೆಗೆ ಇರುವವರಿಗೆ ನಮ್ಗೆ ಅದನ್ನ ತೆಗಿಲಿಕ್ಕೆ ನಾವು ಸಿಕ್ಕಿ ಬೀಳ್ತೇವೆ.
ಸೊ ಅಂತವರಿಗೆ ಇದು ತುಂಬಾ ಯೂಸ್ಫುಲ್ ಆಗಿರುವಂತ ಪ್ರಾಡಕ್ಟ್. ಸೊ ಇದೆಲ್ಲ ಬಂದು ನಿಮ್ಗೆ ಕುಕ್ವೇರ್ ಸೆಕ್ಷನ್ ಅಂತ ಬರುತ್ತೆ. ಸೊ ಈ ತರ ಕಡಾಯಿ ನಿಮ್ಗೆ ಪದಾರ್ಥ ಎಲ್ಲ ಮಾಡ್ಲಿಕ್ಕೆ ಬೇಕಾಗುವಂತದ್ದು, ಇಲ್ಲ ನಿಮ್ಗೆ ಬಿರಿಯಾನಿ ಎಲ್ಲ ಮಾಡ್ಲಿಕ್ಕೆ, ದಮ್ ಕುಕ್ಕಿಂಗ್ ಎಲ್ಲ ಮಾಡ್ಬೇಕು ಅಂತಂದ್ರೆ ಈ ತರ ದೊಡ್ಡ ದೊಡ್ಡ ಇರುವಂತ ಕ್ಯಾಸರೋಲ್ಗಳು, ಮತ್ತೆ ಫಿಶ್ ಫ್ರೈ ನಮ್ಮ ಊರ್ನವರಿಗೆಲ್ಲ ಬೇಕಾಗಿರುವ ಹಾಗೆ ನಿಮ್ಗೆ ಟ್ರೈಪ್ಲೈ ಅಲ್ಲಿ ನಿಮ್ಗೆ ಫ್ರೈ ಪ್ಯಾನ್ಗಳು, ಹಾಗೆ ನಾನ್ ಸ್ಟಿಕ್ ಅಲ್ಲಿ ಬೇಕು ಅಂತಾರೆ ನಾನ್ ಸ್ಟಿಕ್ ಅಲ್ಲಿ ನಿಮ್ಗೆ ಫ್ರೈ ಪ್ಯಾನ್ಗಳು. ಸೊ ನಿಮ್ಗೆ ಬೇರೆ ಬೇರೆ ವೆರೈಟಿಯಲ್ಲಿ ನಿಮ್ಗೆ ಕುಕ್ವೇರ್ಸ್ಗಳು ಅವೈಲೇಬಲ್ ಇದೆ. ಅಂದ್ರೆ ಇದು ನಿಮ್ಗೆ ಬಂದು ಕೆಟಲ್ ಸೆಕ್ಷನ್. ಕೆಟಲ್ ಸೆಕ್ಷನ್ ಅಂತ ಹೇಳಿದ್ರೆ ನಿಮ್ಗೆ ಇಮಿಡಿಯೇಟ್ ಆಗಿ ನೀರ್ ಬಿಸಿ ಮಾಡಬೇಕು, ಅರ್ಧ ಲೀಟರ್ 1 ಲೀಟರ್ ನೀರ್ ಬಿಸಿ ಮಾಡುವಂತದ್ದಿದ್ರೆ, ಸೊ ಇದು ಕೆಟಲ್. ನಿಮ್ಗೆ ಇದು ಸ್ಟಾರ್ಟಿಂಗ್ ಒಂದು 600ರಿಂದ ಅಪ್ ಟು 1000, 1500 ವರೆಗೂ ಬರ್ತದೆ. ಇದು ಬಂದು ನಿಮ್ಮ ಕಾಫಿ ಮೇಕರ್ಸ್.
ರೈಸ್ ಕುಕ್ಕರ್ಸ್ ಬರ್ತದೆ ಎಲೆಕ್ಟ್ರಿಕ್ ಅಲ್ಲಿ ಮಾಡುವುದು ಅಂತಿದ್ರೆ. ಇದು ನಿಮ್ಮ ಹೊಸ ಪ್ರಾಡಕ್ಟ್ ಏರ್ ಫ್ರೈಯರ್. ಇವಾಗ ಎಲ್ಲರೂ ಆಯಿಲ್ ಎಲ್ಲ ಕಮ್ಮಿ ಕನ್ಸಂಪ್ಷನ್, ಕಮ್ಮಿ ತಿನ್ಬೇಕಂತ ಇರುವವರಿಗೆ ನೀವು ಏರ್ ಫ್ರೈಯರ್ ಅನ್ನು ಕೂಡ ಯೂಸ್ ಮಾಡ್ಬೋದು. ಏರ್ ಫ್ರೈಯರ್ ಹೇಳಿದ್ರೆ ನಿಮ್ಗೆ ಈಗ ಯಾವುದೇ, ಈಗ ನೀವು ಚಿಕನ್ ಮಾಡ್ತೀರಾ ಇಲ್ಲ ಪನ್ನೀರ್ ಮಾಡ್ತೀರಾ, ನಿಮ್ಗೆ ಅದನ್ನು ಫ್ರೈ ಮಾಡಬೇಕು ಅಂತಿದ್ರೆ ಆಯಿಲ್ ಯೂಸ್ ಮಾಡ್ಬೇಕಂತಿಲ್ಲ. ನೀವು ಎಲೆಕ್ಟ್ರಿಕಲ್ಲಿ ಇದರಲ್ಲಿ ನೀವು ವಿದೌಟ್ ಆಯಿಲ್ ಫ್ರೈ ಮಾಡ್ಕೋಬಹುದು. ಸೊ ಹೆಲ್ತಿಗೂ ಒಳ್ಳೇದು ನಿಮ್ಗೆ, ಮತ್ತೆ ಟೈಮ್ ಕನ್ಸಂಪ್ಷನ್ ಕೂಡ ತುಂಬಾ ಕಮ್ಮಿ ಆಗುತ್ತೆ ಇದರಲ್ಲಿ. ಸೊ ಇದು ಬಂದು ಏರ್ ಫ್ರೈಯರ್ಸ್. ಸ್ಯಾಂಡ್ವಿಚ್ ಮೇಕರ್ಸ್ ಬರುತ್ತೆ. ಇದರಲ್ಲೆಲ್ಲ ನಿಮ್ಗೆ ಕಟ್ ಸ್ಯಾಂಡ್ವಿಚ್ಗಳು, ಗ್ರಿಲ್ ಸ್ಯಾಂಡ್ವಿಚ್ಗಳು ಇದೆಲ್ಲದು ಬರುತ್ತೆ. ಹೊಸ ಹೊಸ ಮನೆ ಎಲ್ಲ ಕಟ್ತಾರೆ. ಸೊ ನಿಮಗೆ ಕಲರ್ ಕಲರ್ ಡಿಫ್ರೆಂಟ್ ಆಪ್ಷನ್ಸ್ ಇರುವಂತ ಐರನ್ ಬಾಕ್ಸ್, ಸ್ಟೀಮ್ ಐರನ್ ಇರುವಂತ ಬಾಕ್ಸ್, ಡ್ರೈ ಐರನ್, ಹೆವಿ, ಸ್ವಲ್ಪ ಹೆವಿ ಗೇಜ್ ಇರುವಂತ ಐರನ್ ಬಾಕ್ಸ್ ಕೂಡ ಅವೈಲೇಬಲ್ ಇದೆ. ಇದು ನಿಮಗೆ ಪ್ರೆಸ್ಟೀಜ್ ಅಲ್ಲಿ ಇನ್ನೊಂದು ಸಬ್ ಬ್ರ್ಯಾಂಡ್ ಅಂತ ಮಾಡಿದ್ದಾರೆ, ಜಡ್ಜ್ ಅಂತ. ಪ್ರೆಸ್ಟೀಜ್ ಇರುವಂತ ಬ್ರ್ಯಾಂಡ್, ವಾರಂಟಿ ಟರ್ಮ್ಸ್ ಎಲ್ಲದೂ ಸೇಮ್ ಬರುತ್ತೆ. ಬಟ್ ಇದರಲ್ಲಿ ನಿಮ್ಗೆ ಎಂತ ಹೇಳಿದ್ರೆ ವೆರಿ ಕಾಸ್ಟ್ ಎಫೆಕ್ಟಿವ್. ನಿಮ್ಗೆ ರೇಂಜ್ ಪ್ರೆಸ್ಟೀಜ್ ಅಷ್ಟು ದೊಡ್ಡ ಇರದೇ ಇದ್ರು ಕ್ವಾಲಿಟಿ ನಿಮ್ಗೆ ಸೇಮ್. ಇದರಲ್ಲಿ ನಿಮ್ಗೆ ಈಗ 3 ಲೀಟರ್ ಕುಕ್ಕರ್ ಎಲ್ಲ ನಿಮ್ಗೆ 1000 ರುಪೀಸ್ ಒಳಗಡೆ ಬಂದ್ಬಿಡ್ತದೆ. ಅದರಲ್ಲಿ ನಿಮ್ಗೆ ಆಕ್ಸೆಸರೀಸ್, ಇಡ್ಲಿ ಕುಕ್ಕರ್ಸ್ ಆಗಿರ್ಬೋದು, ನಿಮ್ಗೆ ಹಾಟ್ ಬಾಕ್ಸ್ಗಳಾಗಿರ್ಬೋದು, ಡಿನ್ನರ್ ಸೆಟ್ಗಳು, ವಾಟರ್ ಬಾಟಲ್ಸ್ಗಳು. ಮತ್ತೆ ಇದು ಬಂದು ನಿಮ್ಗೆ ಕಾಸ್ಟ್ ಐರನ್. ಇವಾಗ ಎಲ್ಲರೂ ಮತ್ತೆ ಹೆಲ್ತ್ ಕಾನ್ಶಿಯಸ್ ಇರೋದ್ರಿಂದ ನಿಮ್ಗೆ ಕಾಸ್ಟ್ ಐರನ್ ಅಲ್ಲಿ ನಿಮ್ಗೆ ಫುಲ್ ರೇಂಜ್ ಸಿಗುತ್ತೆ. ಕಾಸ್ಟ್ ಐರನ್ ಅಲ್ಲಿ ನಿಮ್ಗೆ ದೋಸೆ ತವಾಯಿಂದ ಹಿಡಿದು ಫ್ರೈ ಪ್ಯಾನ್, ಕಡಾಯಿ, ಸೊ ಎಲ್ಲದು ನಿಮ್ಗೆ without non stick, only cast iron ಇರುವಂತ ಪ್ರಾಡಕ್ಟ್ಸ್ ಕೂಡ ಪ್ರೆಸ್ಟೀಜ್ ಅಲ್ಲಿ ಇವಾಗ ಅವೈಲೇಬಲ್ ಇದೆ. ಸೊ ಈ ಸೆಕ್ಷನ್ ಬಂದು ದೋಸೆ ತವಾ ಸೆಕ್ಷನ್. ಸೊ ನಮ್ಗೆ ಮನೆಯಲ್ಲಿ ಎಲ್ಲರೂ ಬೆಳಿಗ್ಗೆ ನಾವು ತಿನ್ನುವಂಥದ್ದು ದೋಸೆಗಳು, ಇಡ್ಲಿಗಳು. ಸೊ ಅದರಲ್ಲಿ ನಿಮ್ಗೆ different types of dosa tawa, different sizes ನಿಮ್ಗೆ ಅವೈಲೇಬಲ್ ಬರ್ತದೆ ಇದರಲ್ಲಿ. ಇದರಲ್ಲಿ ಕೂಡ ನಿಮ್ಗೆ ರೇಂಜ್ ಒಂದು 500 ಇಂದ ಸ್ಟಾರ್ಟ್ ಆಗಿ 1500 ಡಿಪೆಂಡಿಂಗ್ ಆನ್ ಕ್ವಾಲಿಟಿ ನಿಮ್ಗೆ ರೇಂಜ್ ಅವೈಲೇಬಲ್ ಇದೆ. ಇದರಲ್ಲಿ ಕೂಡ ನಿಮ್ಗೆ ಕಾಸ್ಟ್ ಐರನ್, ಕಬ್ಬಿಣದ ದೋಸೆ ತವಾ ಕೂಡ ಪ್ರೆಸ್ಟೀಜ್ ಅಲ್ಲಿ ಇವಾಗ ಅವೈಲೇಬಲ್ ಇರ್ತದೆ. ನಮ್ಮ ಶೋರೂಮ್ ಅಲ್ಲಿ ಚಮಚದಿಂದ ಹಿಡಿದು ನಿಮ್ಗೆ ಚಿಮ್ನಿವರೆಗೆ ಕೂಡ ಅವೈಲೇಬಲ್ ಇರ್ತದೆ. ಸೊ ಚಿಮ್ನಿಯಲ್ಲಿ ನಿಮ್ಗೆ ಡಿಫ್ರೆಂಟ್ ವೆರೈಟೀಸ್ ಬರುತ್ತೆ ಸರ್. ಸೊ ಇದರಲ್ಲಿ ನಿಮ್ಗೆ ಚಿಮ್ನಿ, ಈಗ ಯಾರೇ ಹೊಸ ಮನೆ ಮಾಡುವವರು ಸೊ ಚಿಮ್ನಿ ಇವಾಗ ಹಾಕಿ ಹಾಕ್ತಾರೆ. ಇವಾಗ ಫ್ಲಾಟ್ ಅಲ್ಲಿ ಆಗಿರ್ಬೋದು, ಇಲ್ಲ ನೀವು ಇಂಡಿವಿಜುವಲ್ ಮನೆ ಕಟ್ತೀರಿ ಅಂತ ಹೇಳಿದ್ರೆ ನೀವು 2-3 ಲಕ್ಷದ್ದು ಇಂಟೀರಿಯರ್ ಕಿಚನ್ಗೆ ಇನ್ವೆಸ್ಟ್ ಮಾಡಿರ್ತೀರಿ. ನೀವು ಚಿಮ್ನಿ ಹಾಕದೇ ಇದ್ರೆ ನೀವು ಇವೆಂಚುಲಿ ಎಣ್ಣೆ ಜಿಡ್ಡು ಎಲ್ಲ ನಿಮ್ಮ ಕಿಚನ್ ಲ್ಯಾಮಿನೇಟ್ಸ್ಗೆ ತಾಗಿ ಕಿಚನ್ ಲ್ಯಾಮಿನೇಟ್ ಹಾಳಾಗಿ ಹೋಗ್ತದೆ. ಸೊ ನೀವು 2-3 ಲಕ್ಷ ನೀವು ಕಿಚನ್ ಲ್ಯಾಮಿನೇಟ್ಸ್ಗೆ ನೀವೇನ್ ಇನ್ವೆಸ್ಟ್ ಮಾಡಿರ್ತೀರಾ, 2-3 ಲಕ್ಷದಲ್ಲಿ ಫುಲ್ ಜಿಡ್ಡು ಹಿಡಿದು ಹಾಳಾಗಿ ಹೋಗ್ತದೆ. ಸೊ ಅದು ರೀಸನ್ಗೆ ಜನರಲಿ ಚಿಮ್ನಿ ಹಾಕುವಂಥದ್ದು. ಸೊ ಚಿಮ್ನಿಯಲ್ಲಿ ನಿಮಗೆ ಮಲ್ಟಿಪಲ್ ಆಪ್ಷನ್ಸ್ ಇದೆ. ಸೊ ನಿಮಗೆ ಇದು ನಿಮಗೆ ಡಿಸೈನ್ ಚೇಂಜ್. ಸೊ ಇದು ನಿಮಗೆ ಕರ್ವ್ ಚಿಮ್ನಿ. ನೀವೀಗ ಟ್ರೆಡಿಷನಲಿ ಚಿಮ್ನಿ ಅಂತ ಎಣಿಸಿದಾಗ ಫಸ್ಟಿಗೆ ಬರೋದು ಇದೆ, ಆಯ್ತಾ? ಇದು ಬಂದು ಹೊಸ ಡಿಸೈನ್ಗಳು. ಈಗ ಹೊಸ ಡಿಸೈನ್ಗಳು ಯಾಕಂತ ಹೇಳಿದ್ರೆ, ಈಗ ನೀವು ಅಡಿಗೆ ಮಾಡ್ತಿದ್ದೀರಿ, ನೀವು ಅದರಲ್ಲಿ ನಿಮ್ಗೆ ಒಂದೊಂದ್ ಸರ್ತಿ ಬಗ್ಗಿದಾಗ ತಲೆ ತಾಗುವಂತ ಚಾನ್ಸಸ್ ಎಲ್ಲ ಇರ್ತದೆ. ಇದು ನಿಮ್ಗೆ ಹೆಡ್ ಫ್ರೀ ಡಿಸೈನ್ ಅಂತ. ಸೊ ಇದರಲ್ಲಿ ನಿಮ್ಗೆ ಗೆಸ್ಚರ್ ಕಂಟ್ರೋಲ್ ಅಲ್ಲೇ ಓಪನ್ ಆಗ್ತದೆ. ನೀವು ಇದರಲ್ಲಿ ಈಗ ಆನ್ ಆಫ್ ಮಾಡಬೇಕು ಅಂತಂದ್ರೆ, ನೀವು ಅಡಿಗೆ ಮಾಡ್ತಿರ್ತೀರಿ, ಕೈಯೆಲ್ಲ ಏನಾದ್ರು ಎಣ್ಣೆ ಇಲ್ಲ ಪದಾರ್ಥಗಳು ತಾಗಿದ್ದಾಗ ನೀವು ಅದನ್ನು ಮುಟ್ಬೇಕಂತಿಲ್ಲ, ನೀವು ಹೀಗೆ ಆನ್ ಆಫ್ ಅಲ್ಲಿ ಕಂಟ್ರೋಲ್ ಮಾಡ್ಕೊಳ್ಬೋದು. ಮತ್ತೆ ಇದರಲ್ಲಿ ನಿಮಗೆ ಕ್ಲೀನಿಂಗ್ ಅಂತ ಏನು ಬರುವುದಿಲ್ಲ. ಕ್ಲೀನಿಂಗ್ ನಿಮಗೆ ಆಟೋ ಕ್ಲೀನ್ ಚಿಮ್ನೀಸ್. ಸೊ ಇದರಲ್ಲಿ ನಿಮಗೆ ಇಲ್ಲಿ ಫಿಲ್ಟರ್ ಇರುತ್ತೆ. ಫಿಲ್ಟರ್ ಅನ್ನು ನೀವು ತಿಂಗಳಿಗೋ ಇಲ್ಲ 45 ಡೇಸಿಗೆ ಒಂದ್ಸರ್ತಿ ತೆಗೆದು ಕ್ಲೀನ್ ಮಾಡಿಕೊಂಡು ನಿಮಗೆ ತುಂಬಾ ಈಸಿಯಾಗಿ ಇದನ್ನು ಮೇಂಟೈನ್ ಮಾಡುವಂಥದ್ದು, ಝೀರೋ ಮೇಂಟೆನೆನ್ಸ್ ಪ್ರಾಡಕ್ಟ್. ಸೊ ನಿಮಗೆ ಚಿಮ್ನಿ ಜೊತೆ ಪ್ರೆಸ್ಟೀಜ್ ಅಲ್ಲಿ ಸ್ಟವ್ ಕೂಡ ಇದೆ. ಸ್ಟವ್ ಅಲ್ಲಿ ನಿಮಗೆ 2, 3, 4 ಎಲ್ಲ ಮಾಡೆಲ್ಸ್ ಅಲ್ಲಿ ಕೂಡ ಅವೈಲೇಬಲ್ ಇದೆ. ಇದು ನಿಮಗೆ ಒಂದು ಹೊಸ ಮಾಡೆಲ್ಗಳು. ಇದೆಲ್ಲ ನಿಮಗೆ 10 ಇಯರ್ಸ್ ವಾರಂಟಿ ಇರುವಂತಹ ಪ್ರಾಡಕ್ಟ್ಗಳು. ಇದು ನಿಮಗೆ ಇನ್ನೊಂದು ನೋಡಿ, ಇನ್ನೊಂದು ಅಡಿಷನಲ್ ಫೀಚರ್. ನೀವು ಇದನ್ನು ಈಗ ಕ್ಲೀನ್ ಮಾಡಬೇಕು, ಕೆಳಗಡೆ ಬೀಳ್ತದೆ, ಆ ಥರ ಏನು ಟೆನ್ಷನ್ ಇಲ್ಲ ನಿಮಗೆ. ನೀವು ಇದು ಲಿಫ್ಟ್ ಮಾಡಿ ನಿಮ್ಗೆ ಏನಿದ್ರು ಇಲ್ಲೇ ಬೀಳ್ತದೆ. ಸೊ ಇದು ನಿಮಗೆ ಚಿಮ್ನಿ ಜೊತೆ ಕಾಂಬಿನೇಷನ್ ಅಲ್ಲಿ ಕೂಡ ನಿಮಗೆ ಆಫರ್ ಅಲ್ಲಿ ಸಿಗ್ತದೆ. ಸೊ ಚಿಮ್ನಿಯಲ್ಲಿ ನೀವು ಚಿಮ್ನಿ ಮತ್ತೆ 2, 3, 4 ಯಾವುದೇ ಬರ್ನರ್ ಬೇಕು ಅಂತ ಆದ್ರೂ ಕೂಡ ನಿಮ್ಮ ರಿಕ್ವೈರ್ಮೆಂಟ್ ಪ್ರಕಾರ ನಾವು ಚಿಮ್ನಿ ಗ್ಯಾಸ್ ಸ್ಟವ್ ಕೂಡ ಅವೈಲೇಬಲ್ ಇದೆ. ಅದರ ನಂತರ ಇದೆಲ್ಲ ಬಂದು ನಿಮ್ಮ ಕುಕ್ ಟಾಪ್ಗಳು. ಇದು ನಿಮಗೆ ಗ್ರಾನೈಟ್ ಕಟ್ ಮಾಡಿ ಒಳಗಡೆ ಕೂರಿಸ್ಲಿಕ್ಕೆ ಇದ್ರೆ ಆ ಪ್ರಾಡಕ್ಟ್ ಕೂಡ ಅವೈಲೇಬಲ್ ಇದೆ. ಗ್ಯಾಸ್ ಕನ್ಸಂಪ್ಷನ್ ಜಾಸ್ತಿ ಆಗ್ತಾ ಇದೆ. ಸೊ ನಿಮಗೆ ಕರೆಂಟ್ ಅಲ್ಲಿ ನಿಮ್ಮ ಅಡಿಗೆ ಮಾಡಬೇಕು ಅಂತ ಇದ್ರೆ, ಇಲ್ಲ ಬ್ಯಾಚುಲರ್ಸ್, ಸ್ಟೂಡೆಂಟ್ಸ್, ನಿಮಗೆ ಗ್ಯಾಸ್ ಸ್ಟವ್, ಗ್ಯಾಸ್ ಕನೆಕ್ಷನ್ ತಗೊಳ್ಳೋದು ಕಷ್ಟ ಆಗ್ತದೆ ಅಂತ ಹೇಳಿದ್ರೆ ನೀವು ಇಂಡಕ್ಷನ್ ಕೂಡ, ಎಲೆಕ್ಟ್ರಿಕ್ ಇಂಡಕ್ಷನ್ ಕೂಡ ತಗೊಳ್ಬೋದು. ಇದರಲ್ಲಿ ಕೂಡ ನಿಮಗೆ ಮಲ್ಟಿಪಲ್ ವೇರಿಯೇಷನ್ಸ್ ಬರುತ್ತೆ. ನಿಮಗೆ ಸ್ಟಾರ್ಟಿಂಗ್ 1600ರಿಂದ ಅಪ್ ಟು 4000ದವರೆಗೆ ಕೂಡ ನಿಮಗೆ ಇದರಲ್ಲಿ ಆಪ್ಷನ್ಸ್ ಇದೆ. ನಿಮಗೆ ಪ್ರೆಸ್ಟೀಜ್ ಅಲ್ಲಿ ಮಿಕ್ಸರ್ ಗ್ರೈಂಡರ್ಸ್ ಕೂಡ ಅವೈಲೇಬಲ್ ಇದೆ. ಮಿಕ್ಸರ್ ಗ್ರೈಂಡರ್ ನಿಮಗೆ 3 jar, 4 jar, 6 jar available ಇದೆ. 500 watts, 750 watts, 1000 watts ಕೂಡ ಅವೈಲೇಬಲ್ ಇದೆ. ಇದರಲ್ಲಿ ನಿಮಗೆ ಸ್ಟಾರ್ಟಿಂಗ್ 2500ರಿಂದ ಅಪ್ ಟು 10,000 ವರೆಗಿರುವಂಥ ಮಿಕ್ಸಿಗಳ ರೇಂಜ್ ಕೂಡ ಇದೆ ಇದರಲ್ಲಿ. ಮತ್ತೆ ನಿಮಗೆ ವಾರಂಟಿ ಕೂಡ, ನಾವು ಸರ್ವಿಸ್ ಮೋಸ್ಟ್ ಆಫ್ the ಪ್ರಾಡಕ್ಟ್ಸ್ಗೆ home service, ನಿಮ್ಮ ಮನೆಗೆ ಬಂದು ರಿಪೇರಿ ಮಾಡಿ ಕೊಡುವಂತ ವ್ಯವಸ್ಥೆ ಕೂಡ ಪ್ರೆಸ್ಟೀಜ್ ಅವರಿಂದ ಇದೆ. ಇದು ಬಂದು ಪ್ರೆಸ್ಟೀಜ್ ಅವರ ವೆಟ್ ಗ್ರೈಂಡರ್ಗಳು, ಕಲ್ಲಿರುವಂತಹ ಗ್ರೈಂಡರ್ಗಳು. ನೀವು ಮಿಕ್ಸರ್ ಗ್ರೈಂಡರ್ ಅಲ್ಲಿ ನಿಮಗೆ ಲಾರ್ಜ್ ಕ್ವಾಂಟಿಟಿ ಕಡಿಲಿಕ್ಕೆ ಆಗದೆ ಇರುವಾಗ ನೀವು ವೆಟ್ ಗ್ರೈಂಡರ್ ಅನ್ನು ಯೂಸ್ ಮಾಡ್ಬೋದು. ಇದೆಲ್ಲ ಕಾಂಪ್ಯಾಕ್ಟ್ ವರ್ಷನ್ಸ್. ಇವಾಗ ನಾವು ಹೊಸ ಜನರೇಷನ್ ಅಲ್ಲಿ ನಿಮಗೆ ದೊಡ್ಡ ದೊಡ್ಡ ವೆಟ್ ಗ್ರೈಂಡರ್ ಇಟ್ಕೊಳ್ಳಿಕ್ಕೆ ಮನೇಲಿ ಕಷ್ಟ ಆಗ್ತದೆ ಅಂತ ಹೇಳಿದ್ರೆ, these are compact versions. ಇದರಲ್ಲಿ ನಿಮಗೆ ಇಷ್ಟೇ ಸಣ್ಣದ್ರಲ್ಲಿ 2 ಲೀಟರ್ ಕೆಪಾಸಿಟಿ ಇರುವಂತದ್ದು. ಟಿಲ್ಟಿಂಗ್ ಕೂಡ ಆಪ್ಷನ್ ಇದೆ ಇದರಲ್ಲಿ. ಸೊ ನೀವು ಫುಲ್ ಟಿಲ್ಟ್ ಮಾಡಿ ಮಸಾಲೆ ಅನ್ನು ತೆಗೆಯುವಂತ ಸಿಸ್ಟಮ್ಗಳಿದೆ. ಪ್ಲಸ್ ಇದರಲ್ಲಿ ನಿಮಗೆ ಕಾಯಿ ಹೆರಿಯುವಂತ ಅಟ್ಯಾಚ್ಮೆಂಟ್ಗಳು ಮತ್ತೆ ಚಪಾತಿ ಅಂಟು ಮಾಡುವಂತ ಅಟ್ಯಾಚ್ಮೆಂಟ್ ಕೂಡ ಇದರೊಟ್ಟಿಗೆ ಬರ್ತದೆ.
ಸೊ ನಮ್ಮ ಮನೆಯಲ್ಲಿರುವಂತಹ ಯಾವುದೇ ಒಂದು ಹಳೆಯ ಪಾತ್ರೆಯನ್ನ ಈ ಬಾಕ್ಸ್ ಒಳಗೆ ಹಾಕಿದ್ರಾಯ್ತು. ಸೊ ಹೊಸತನ್ನ ನೀವು ತಗೊಂಡು ಹೋಗ್ಬೋದು. Drop to exchange, let it go, let Prestige glow ಅಂತ. ಸರ್, ಈಗ ನಮ್ಮ ಹಳೆಯ ಪಾತ್ರೆಗಳಿಗೆ ಯಾವ ರೀತಿಯಾಗಿ ಎಕ್ಸ್ಚೇಂಜ್ ಆಫರ್ ಇಲ್ಲಿ ಸಿಗುತ್ತೆ ಅಂತ?
ಈಗ ನೀವು ಯಾವುದೇ ಬ್ರ್ಯಾಂಡಿನ ಯಾವುದೇ ಕಂಡೀಷನ್ ಅಲ್ಲಿ ಇರುವಂತಹ ಪ್ರಾಡಕ್ಟ್ ಗಳನ್ನು ನೀವು ತರಬಹುದು. ಈಗ ನೀವೇ ನೋಡಿ, ಈ ಪ್ರಾಡಕ್ಟ್ ಗೆ ನೀವು ಹೊರಗಡೆ ಎಲ್ಲಾರು ಕೊಡ್ತೀರಾ ಅಂತ ಹೇಳಿದ್ರೆ ಏನಾದ್ರು ಕೊಡ್ತಾರಾ? ಏನು ಕೊಡುದಿಲ್ಲ ಇದಕ್ಕೆ. ಬಟ್ ಪ್ರೆಸ್ಟೀಜ್ ನಮ್ಮಲ್ಲಿ ಈಗ ಎಕ್ಸ್ಚೇಂಜ್ ಆಫರ್ ನಡೀತಾ ಇರೋದ್ರಿಂದ ಇದು ನೀವು ಕೊಟ್ಟು ಯಾವ ಪ್ರಾಡಕ್ಟಿಗೂ ಕೂಡ ನೀವು ಇದನ್ನ ಎಕ್ಸ್ಚೇಂಜ್ ಮಾಡ್ಕೋಬಹುದು. ಇದು ಕೊಟ್ಟು ನೀವು ಮಿಕ್ಸಿಗಾದ್ರೂ ಎಕ್ಸ್ಚೇಂಜ್ ಮಾಡ್ಕೋಬಹುದು. ಮಿನಿಮಮ್ ಅಂತ ಹೇಳಿದ್ರು ನಿಮ್ಗೆ 300 to 400, up to 1000 to 1200 ನಿಮ್ಗೆ ಎಕ್ಸ್ಚೇಂಜ್ ಬೆನಿಫಿಟ್ ಇದ್ರ ಜೊತೆ ಸಿಗತ್ತೆ.
ಸಿಕ್ಕೇ ಸಿಗತ್ತೆ.
ಈ ಆಫರ್ ಮಾತ್ರ ಜುಲೈ 15ರವರೆಗೆ ಇದೆ.
ಈ ತಿಂಗಳ 15ರವರೆಗೆ ಮಾತ್ರ.
ಈ ತಿಂಗಳ 15ರವರೆಗೆ ಇದೆ. ಅದ್ರ ನಂತರ ಬೇರೆ ಬೇರೆ ಆಫರ್ಸ್ ಬರುತ್ತೆ. ಅವಾಗ್ಲೂ ಎಕ್ಸ್ಚೇಂಜ್ ತಗೊಳ್ತೇವೆ ನಾವು. ಬಟ್ ಅವಾಗ ನಿಮ್ಗೆ ವೆಯ್ಟ್ ಲೆಕ್ಕದಲ್ಲಿ ಮೆಟಲ್ ಯಾವುದು ಅಂತ ನೋಡ್ಕೊಂಡು ಅವಾಗ ಎಕ್ಸ್ಚೇಂಜ್ ತಗೊಳ್ತೇವೆ.
ಈಗ ಆ ರೀತಿ ಏನು ವೆಯ್ಟ್ ಏನು ಇಲ್ಲ, ನಾವು ಯಾವುದೇ ಒಂದು ವಸ್ತುವನ್ನು ಕೂಡ ಇಲ್ಲಿ ತಂದು ಕೊಡ್ಬೋದು ಅಂತ.
ಈಗ ಏನು ಇಲ್ಲ, ನೋ ಕಂಡೀಷನ್. ಎಸ್, ಯಾವುದೇ ಕಂಡೀಷನ್ ಇರೋ ಯಾವುದೇ ಬ್ರ್ಯಾಂಡಿನ ಪ್ರಾಡಕ್ಟ್ ಅನ್ನು ತಂದು ಕೊಡ್ಬೋದು.
ಸೊ ಅದ್ರ ಜೊತೆಗೆ ನಾವು ಏನನ್ ಬೇಕಾದ್ರೂ ತಗೋಬಹುದು ಅಲ್ವಾ?
ಎಸ್, ಏನು ಬೇಕಾದ್ರೂ ತಗೋಬಹುದು.